ನಮ್ಮ ಸರ್ಕಾರ ರೈತರ ಪರ ಸರ್ಕಾರ. ಜಿಲ್ಲೆಯಲ್ಲಿ ರೈತರ ಭೂ ವಿವಾದಗಳು ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದ ಪ್ರಕರಣಗಳು ತುರ್ತಾಗಿ ವಿಲೇವಾರಿ ಮಾಡಿ ಎಂದು ಸೂಚನೆ ನೀಡಿದ್ದೇವೆ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ತಿಳಿಸಿದರು. ಜಿಲ್ಲೆಯ ಪ್ರವಾಸಿ ತಾಣ ಮೇಲುಕೋಟೆಯಲ್ಲಿ ನಿರ್ಮಿಸಲಾಗಿದ್ದ ನೂತನ ನಾಡ ಕಚೇರಿ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಇದ್ದ 10,000 ಪ್ರಕರಣಗಳನ್ನು ಒಂದೇ ವರ್ಷದಲ್ಲಿ ಇತ್ಯರ್ಥಗೊಳಿಸಿದ್ದೇವೆ. ರಾಜ್ಯಾದ್ಯಂತ ಈ ಆಂದೋಲನ ಮುಂದುವರಿಯಲಿದೆ ಎಂದು ಭರವಸೆ ನೀಡಿದರು. ಜಿಲ್ಲೆಯಲ್ಲಿ 100 125 ಸೇವೆ ಒದಗಿಸುವುದು ಕಷ್ಟವಾಗಿತ್ತು. ಆದರೆ ಕಂದಾಯ ಇಲಾಖೆ ಸಚಿವರ ಮತ್ತು ಜಿಲ್ಲಾಡಳಿತ ಸಹಕಾರದಿಂದ ಒಂದೇ ವಾರದಲ್ಲಿ 270ಕ್ಕೂ ಹೆಚ್ಚು 125 ಮಾಡಿ ಸ್ಕೆಚ್, ಪೋಡಿ, ಆಕಾರ ಬಂದು ಎಲ್ಲವನ್ನು ಒಂದೇ ದಾಖಲೆಯಲ್ಲಿ ನೀಡಲಾಗಿದೆ. ಇನ್ನು 6 ತಿಂಗಳಲ್ಲಿ ಬಾಕಿ ಇರುವ 125 ಸಮಸ್ಯೆ ಇತ್ಯರ್ಥಗೊಳಿಸಲು ಸೂಚನೆ ನೀಡಲಾಗಿದೆ ಎಂದರು. ನಾಡ ಕಚೇರಿಯಲ್ಲಿ ಭ್ರಷ್ಟಾಚಾರ ನಿಲ್ಲಿಸಲು ಜನತೆಯ ಸಹಕಾರ ಅಗತ್ಯ. ಜನರು ಅಧಿಕಾರಿಗಳ ಮೇಲೆ ಒತ್ತಡ ಹೇರುವುದನ್ನು ಕಡಿಮೆ ಮಾಡಬೇಕು. ಸರ್ಕಾರದೊಂದಿಗೆ ಸಹಕರಿಸಿದರೆ ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳು, ರೈತರ ಸಮಸ್ಯೆಗಳನ್ನು ಬಗೆಹರಿಸುವ ಕಾರ್ಯ ವೇಗವಾಗಿ ನಡೆಯುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕ darshan ಪುಟ್ಟಣ್ಣಯ್ಯ, ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಮನ್ಮುಲ್ ನಿರ್ದೇಶಕ ನಾಗಚಂದ್ರ, ತ್ಯಾಗರಾಜು, ಭಾಗ್ಯಮ್ಮ ಮತ್ತು ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.
10,000 ಕೇಸನ್ನ ಇಡೀ ಜಿಲ್ಲೆನಲ್ಲಿ ಒಂದು ವರ್ಷದಲ್ಲಿ ಮುಗಿಸಿ, ಈಗೇನಿದ್ರು ಪ್ರತಿ ತಾಲೂಕಿನಲ್ಲಿ ಉಪವಿಭಾಗ ಅಧಿಕಾರಿಗಳ ಹತ್ರ, DC ಅವ್ರ ಹತ್ರ ಭಾಳ ಕಡಿಮೆ. DC ಅವ್ರ ಹತ್ರ 1,000, ACಗಳ ಹತ್ರ 1,500, ತಹಸೀಲ್ದಾರ್ ಹತ್ರ 400-500 ಪೆಂಡಿಂಗ್ ಇತ್ತು. ಮೊದಲು 4,000 5,000 ಪೆಂಡಿಂಗ್ ಇತ್ತು. ಜೊತೆಗೆ ಈಗ 1 to 5 ಏಕ ವ್ಯಕ್ತಿ ಕೋರಿಕೆ ಮೇಲೆ ಮಾಡೋದಷ್ಟೇ ಇತ್ತು. ನಿಮ್ಮೆಲ್ರಿಗೂ ಗೊತ್ತಿದೆ ಅದು ಎಷ್ಟು ಸುತ್ತಾಟ ಆಗ್ತಿತ್ತು ಏನು ಅಂತೇಳಿ. ಇವತ್ತು 1 to 5ನ ಆಂದೋಲನ ರೀತಿಯಲ್ಲಿ ಖಾತೆ ಆಂದೋಲನ ಹೆಂಗೆ ಮಾಡ್ತಿದ್ದೋ ಆ ರೀತಿ ಇವತ್ತು ಇದನ್ನು ಆಂದೋಲನ ರೀತಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಮೊನ್ನೆ ನಾಗಮಂಗಲದಲ್ಲಿ ಕೃಷ್ಣ ಬೈರೇಗೌಡರು ಬಂದಿದ್ದರು. ಇಡೀ ಜಿಲ್ಲೆನಲ್ಲಿ ಬಹುಶಃ 270 ಅಂತ ಕಾಣುತ್ತೆ ಶ್ರೀನಿವಾಸ್. ವರ್ಷಕ್ಕೆ 100 ಆಗ್ತಿರ್ಲಿಲ್ಲ. ವರ್ಷಕ್ಕೆ ಇಡೀ ವರ್ಷ ಎಲ್ಲ 1 to 5 ಇಡೀ ಜಿಲ್ಲೆನಲ್ಲಿ 100 ಸರ್ವೆ ನಂಬರ್ನ 1 to 5 ಮಾಡ್ತಕ್ಕಂಥದ್ದು ಕಷ್ಟಕರವಾದಂಥ ಕೆಲಸ ಆಗ್ತಿತ್ತು. ಈಗ ಬರೀ ಒಂದೇ ವಾರದಲ್ಲಿ 270 ಮಾಡಿ ಇವತ್ತು ಅವತ್ತು ಅವರಿಗೆ ಸ್ಕೆಚ್ಚು, ಪೋಡಿ ಮತ್ತು ಆಕಾರ ಬಂದು ಎಲ್ಲವೂ ಸಹ ಒಂದರಲ್ಲೇ ದಾಖಲೆ ಕೊಡ್ತಕ್ಕಂಥ ಸಿಸ್ಟಮ್ನ ಮಾಡಿದ್ವಿ. ಹಾಗಾಗಿ ಈ ಜಿಲ್ಲೆನಲ್ಲಿ ಅಥವಾ ಈ ರಾಜ್ಯದಲ್ಲಿ ಎಲ್ಲ ಕಡೆ ಇದು ನಡೆಯುತ್ತೆ. ಆದರೆ ನಮ್ಮ ಜಿಲ್ಲೆನಲ್ಲಿ ವಿಶೇಷವಾಗಿ ನಮ್ಮ DC ಅವರು, ACಗಳು ಮತ್ತು ತಹಸೀಲ್ದಾರ್ಗಳು, ರೆವಿನ್ಯೂ ಅಧಿಕಾರಿಗಳೆಲ್ಲರೂ ಸೇರಿ ಭಾಳಷ್ಟು ಒತ್ತಡವನ್ನು ಕಡಿಮೆ ಮಾಡ್ಬೇಕು ಜನರಿಗೆ ಅಂತ. ಸೊ ಸಂಪೂರ್ಣವಾಗಿ ಒಂದು 6 ತಿಂಗಳು ಒಂದು ವರ್ಷದೊಳಗಡೆ ಬಾಕಿ ಇರ್ತಕ್ಕಂಥ ಎಲ್ಲ 1 to 5ನ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ಸರ್ಕಾರ ನಾನು ಕೊಟ್ಟಿದ್ದೀವಿ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.